Bheem Dhvani ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನ ಮೊಸಲಾಪುರ ಗ್ರಾಮದಲ್ಲಿ ಶ್ರೀ ಸಜ್ಜಲ ಆಗ್ರೋ ಕೇಂದ್ರ ಮತ್ತು ಶಿವಶಾಂತವೀರ ಟ್ರೆಂಡಿಂಗ್ ಕಂಪನಿ ಬಿತ್ತನೆ ಬೀಜ, ರಸಗೊಬ್ಬರ, ಕ್ರಿಮಿನಾಶಕ ಔಷಧಿ ಕೇಂದ್ರಗಳು ಇದ್ದು, ಕೇಂದ್ರಗಳು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಕೇಂದ್ರದಲ್ಲಿ ರೈತರಿಗೆ ಕೊಡಬೇಕಾದ ರಸಗೊಬ್ಬರವನ್ನ ಶ್ರೀ ಸಜ್ಜಲ ಆಗ್ರೋ ಕೇಂದ್ರದ ಮಾಲೀಕರು ಆದ ಜ್ಞಾನಪ್ಪ ವಂಕಲಕುಂಟಿ ಹಾಗೂ ಶ್ರೀ ಶಿವಶಂತವೀರ ಟ್ರೆಂಡಿಂಗ್ ಕಂಪನಿ ಔಷಧಿ ಕೇಂದ್ರದ ಮಾಲೀಕರು ಆದ ಶಂಕರಪ್ಪ ವಂಕಲಕುಂಟಿ ಅವರು ರೈತರಿಗೆ ರಸಗೊಬ್ಬರವನ್ನು ಕೊಟ್ಟು ರಸಗೊಬ್ಬರಕ್ಕೆ ಇದ್ದಂತಹ MRP ರೇಟನ್ನು ಹೊರತುಪಡಿಸಿ ತಮಗೆ ಇಷ್ಟ ಬಂದ ಬೆಲೆಯಲ್ಲಿ ಮಾರಾಟ ಮಾಡಿ ಬಿಲ್ಗಳನ್ನು ಕೊಡದೆ ಮಾರಾಟ ಮಾಡ್ತಾ ಇದ್ದಾರೆ. ಎರಡು ಕೇಂದ್ರದಲ್ಲಿ ಯಾವುದೇ ರೀತಿಯ MRP ನೋಟಿಸ್ ಬೋರ್ಡ್ ಮತ್ತು ಕೇಂದ್ರವನ್ನ ನಡೆಸಬೇಕಾದ ಸರ್ಟಿಫಿಕೇಟ್ಗಳು ತಮ್ಮ ಕೇಂದ್ರದಲ್ಲಿ ಹಾಕದೆ ತಮ್ಮ ರಸಗೊಬ್ಬರ ಔಷಧಿ ಕೇಂದ್ರವನ್ನು ನಡೆಸ್ತಾ ಇದ್ರು. ರೈತರು ರಸಗೊಬ್ಬರವನ್ನ ಕೇಳಿದ್ರೆ ನಮ್ಮ ಅಂಗಡಿಯಲ್ಲಿ ಯಾವುದೇ ರಸಗೊಬ್ಬರ ಇಲ್ಲ ಎಂದು ಊರಿನ ಹೊರಗಡೆ ಒಂದು ಮನೆಯಲ್ಲಿ ಗೊಬ್ಬರವನ್ನ ಸುಮಾರು 400ರಿಂದ 450ರವರೆಗೆ ಗೊಬ್ಬರ ಮೂಟೆಗಳನ್ನ ಆ ಮನೆಯಲ್ಲಿ ಇರಿಸಿ ತಮಗೆ ಇಷ್ಟ ಬಂದ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ರೈತರಿಗೂ ರಸಗೊಬ್ಬರವನ್ನ ಕೊಟ್ಟು ಅವರಿಗೆ ಬಿಲ್ಗಳನ್ನ ನೀಡದೆ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಹಾಯಕ ಕೃಷಿ ನಿರ್ದೇಶಕರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನೀರೇ ಇಲ್ಲ, ಅಲ್ಲಿ ಗೋದಾಮ್ನಾಗ ಇಲ್ಲ. ನೀರೇ ಗೊಬ್ಬರ ಬಾಯಿ ಕೊಟ್ರೆ, ನೀರೇ ಗೊಬ್ಬರ ಕೊಟ್ರೆ
ನೋಡ್ತಾರೆ ನೀವೇ ನೋಡ್ರಿ. ಅದಕ್ಕೆ ಇದ್ರ ನನಗೆ ಅದು ಏನಂತ ಇದು ಮಾಡತ್ತ.
ಈ DAP ಎಷ್ಟೈತಿ?
ಅವು ಇದ್ದದ್ದು ಅಂದ್ರೆ ಕೊಟ್ಟು ಬಿಡ್ತೇವೆ, ಏನಾದ್ರು ಇಟ್ಕೊಳಂಗಿಲ್ಲ. ರೈತರಿಗೆ ಒಂದು ಚೀಲ ಅಂದ್ರೆ ಒಂದು ಚೀಲ, ಎರಡು ಚೀಲ ಅಂದ್ರೆ ಎರಡು ಚೀಲ, ಐದು ಚೀಲ ಐದು ಚೀಲ.
ಈಗ ಅಲ್ಲಿ ಗೋಡಂಬ್ನಾಗಿಲ್ಲ?
ಇಲ್ಲ ಇಲ್ಲ.
ತೋರಿಸ್ಬೇಕು ನನಗೆ, ತೋರಿಸಿಲ್ಲ ಯಾಕೆ?
ಏ ನಿನ್ನೆಲ್ಲ ಮುಗಿದ ಸುಮ್ಮನೆ ನಾನೆಲ್ಲ ಮಾತಾಡ ಎಲ್ಲೆಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡೀನಿ.
ಅಲ್ಲ ತಡಿ, ಒಬ್ರು ಮಾತಾಡಕೈತೆ ತಡಿ, ಮಾತಾಡ.
ನಾನು ಹೇಳೋದು ಕೇಳಿದೆ, ಲಂಸದಿಲ್ಲ. ನಾನು ಹೇಳೋದು ಕೇಳು. ರೈತರಿಗೆ ಅವಮಾನ ಆದ್ರ, ರೈತರಿಗೆ ನೋವಾದ್ರೆ ನಾನು ಬಿಡಂಗಿಲ್ಲ. ನಾನು ರೈತನೇ.
ವಿಚಾರ ಮಾಡಿ
ಹಾ ತಡಿ ತಡಿ ಸರ್, ನಿನ್ನೆ ನಿಮ್ಗೊಂದು ಕಾಮ್ ಏ ತಡಿ, ಇಲ್ಲಿ ಅಂಗಡಿಗೆ ಬಂದಂತಾರ ರೈತರಿಗೆ ರೆಸ್ಪಾನ್ಸ್ ಕೊಡೋದು ಕಲಿಬೇಕು ಫಸ್ಟ್. ಹೌದಾ?
ಹೌದು, ಅದು ಮೇನ್ ಇಂಪಾರ್ಟೆಂಟ್.
ಏ ತಡಿಯೋ, ನಾನು ನಿನ್ನೆ ನಿಮ್ ಜೋಡಿ ಫೋನ್ಯಾಗ ಮಾತಾಡಿದೆ, ರೇಟ್ ಕೇಳಿದೆ. ನೀವೇನಂದ್ರಿ, ಹಿರೇ ಗೊಬ್ಬರ 320 300 ತನಕ ಕೊಡ್ತೀವಿ ಸರ್ ಅಂದ್ರಿ. ಆಯ್ತು, ಅದು ಒಪ್ಕೊಂತೀನಿ. ಆಮೇಲೆ ಕಾಂಪ್ಲೆಕ್ಸ್ 1400 ಅಂದ್ರಿ, ಅದು ಒಪ್ಕೊಂತೀನಿ. ಆಯ್ತಾ? ನಾನು ನಿಮ್ ಜೋಡಿ ನಿಮ್ಮ ಹೆಣ್ಮಕ್ಳು ಇದ್ರು ಅಂಗಡಿಯಲ್ಲಿ, ಹೆಣ್ಮಕ್ಳು ಜೋಡಿ ಏನ್ ಕೆಲಸ ಅಂತೇಳಿ ನಾನು ನಿನ್ನೆ ಮಾತಾಡಿಲ್ಲ. ಆಯ್ತಾ? ನಿಮ್ ಜೋಡಿ ನಿಮ್ ಹೆಣ್ಮಕ್ಳು ಫೋನ್ ಹಚ್ಚಿ ಕೊಟ್ಟಂದ್ರೆ ನಾನು ಫೋನ್ ನಾನು ಮಾತಾಡಕತ್ತೀನಿ, ನನ್ನ ಕೈಯಲ್ಲಿ ಫೋನ್ ಕಸ್ಕೊಂಡ್ರು ನಿಮ್ ಹೆಣ್ಮಕ್ಳು. ಆ ಗೌರವ ಇರಬಾರ್ದು ಅಂಗಡಿಯಲ್ಲಿ.
ಅಲ್ಲಣ್ಣ ಇರ್ಬೇಕಣ್ಣ, ಯಾಕಂದ್ರ ಅಲ್ಲಣ್ಣ, ಯಾಕಂದ್ರ
ರೈತರಂದ್ರೆ ಕಿಮ್ಮತ್ತಿಲ್ಲ, ರೈತರಿಗೆ ಕಿಮ್ಮತ್ ಐತಿಲ್ಲ.
ನಮ್ಮನ್ ಕೇಳ
ಈಗೆಲ್ಲ
ನಾವೇ ನೀವು ಕೇಳ್ಬೇಕು, ನೀವೇ ನಾವ್ ಕೇಳಲ್ಲ ಅಲ್ಲಿ.
ಕೇಳ್ಬೇಕಲ್ಲ. ನಾನು ಏನ್ ಕೇಳ್ತೇವೆ ಅಣ್ಣ, ಕೇಳ್ತವ ಹಿಂಗೈತ್ ನೋಡಂತಂದ್ ಹೇಳ್ತವ. ನಾವಿದ್ರ ಹಿಂಗೈತೆ
ಯಾರೋ ನಿನ್ಗಪ್ಪ ಯಾರ ಅಧಿಕಾರಿ ಅವ್ರು ಸಪೋರ್ಟ್ ಮಾಡೋದು ನನಗೆ ಕರ್ಸಿಲ್ಲ.
ಯಾ ಅಣ್ಣ ನಿನ್ಗೇನ್ ಬೇಕು?
ಏ ಫೋನ್ ತಮ್ಮಲ್ಪ ಅಧಿಕಾರಿ ಫೋನ್
ಯಾವ್ದು? DP ಅಣ್ಣ 1350 ರೂಪಾಯಿ
ಮಾತಾಡ್ಬೇಕ್ರಿ, ರೆಸ್ಪಾನ್ಸ್ ಕೊಡೋದ್ ಕಲಿಬೇಕು ರೈತರಿಗೆ ಫಸ್ಟ್.
ಅಲ್ಲ ಅಣ್ಣ, ನಾವೊಂದ್ ಮಾತಾಡ್ತೀವಿ ಕೇಳಿಲ್ಲಿ.
13 ಅಲ್ಲ, 1350 ಐತೆ.
ಅಣ್ಣ ಅಣ್ಣ ಅಣ್ಣ, ನಾವೊಂದ್ ಮಾತಾಡ್ತೀವಿ, ನಾವು ರೈತರು ನಿನ್ ಕೂಡ ಮಾತಾಡ್ತಾರಂದ್ರ ನೀನ್ ರೆಸ್ಪಾನ್ಸ್ ಕೊಡೋದು ಮೊದ್ಲು ಕಲ್ಕ.
ಅಲ್ಲಿ ಕೊಡು ಕೊಡು.
ಫಸ್ಟ್ ಆಫ್ ಆಲ್ ಅದ ಮೇನ್ ಇಂಪಾರ್ಟೆಂಟ್. ಹೌದು, ಏ ಮತ್ತೆ
ತಡಿ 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 ತಡಿ
ಬಾ.
ಇವಾಗ ಅವ್ರ ಸಾಯಂಕಾಲ, ಯಾಕಂದ್ರೆ ಪಬ್ಲಿಕ್ ನೀವು ಕೊಡ್ಬೇಕಾದ ಮೊದಲು ತಪ್ಪು, ಕಾನೂನು ಪ್ರಕಾರ ತಪ್ಪೇ ಅದು.
ಕರೆಕ್ಟ್ ಕರೆಕ್ಟ್, ನಮ್ಗೆ ಅರ್ಥ ಆಕೈತಿ. ಅಲ್ಲ, ನಾವು ಮಾತಾಡ್ತೇವ
ಆಯ್ತು ಸರಿ. ಇನ್ನೊಂದು, ರೈತರಿಗೆ ಇಲ್ಲಿವರೆಗೇನ ಗೊಬ್ಬರಗಳನ್ನು ಮಾರಿರಲ್ಲ, ಅವರಿಗೆ ಬಿಲ್ ಕೊಟ್ಟಿರಾ ಅಥವಾ ಹಂಗೆ ತಗೊಂಡ್ ಕೊಟ್ಟಿರಾ ನೀವು?
ಯಾರು
ನೀವು ರೀ
ಅಲ್ಲ, ನೀವು ಅವರು ನೋಡಿ, ನೀವು ಕೊಡೋರು ತಗೊಳ್ಳೋರು.
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ. ಅವಸರದಾಗ
ಅದೇಂಗ ಅವಸರ ಆಗತ್ತೆ?
ಇವ್ರ ಬಿಲ್ ಕೊಡೋದು ಇಂಥದ್ದು, ನನ್ನ ಹತ್ರ ಪ್ರೂಫ್ ಇಲ್ದ ಮಾತಾಡಂಗಿಲ್ಲ ನಾನು. ಇವ್ರ ಬಿಲ್ ಕೊಡೋದು ಇಂಥವು.
ಯಾವ ಬಿಲ್?
ತಡಿ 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 ತಡಿ, ಇವ್ರು ನಾನ್ ಪ್ರೂಫ್ ಇಲ್ದ ಮಾತಾಡಲ್ಲ, ಏನು ಮಾತಾಡ.
ಸರಿ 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 ಸರಿ.
ಇವ್ರ ಬಿಲ್ ಕೊಡೋದು ಇಂಥದ್ದು, ಎಲ್ಲಾ ಅಂಗಡಿಯಲ್ಲಿ ಕೊಡೋದು ಇಂಥದ್ದು.
ತಮ್ಮಲ್ಲ ತಮ್ಮ ತಳ್ಳುತ್ತದೆ ಬಿಲ್.
ಹಾ, 10 ಚೀಲ ಗೊಬ್ಬರ ತಗೊಂಡಿನಿ, ಅಲ್ಲಿ ರೇಟ್ ಐತಿ ನೋಡು.
ಇದು ಯಾವ ಬಿಲ್ ಬರ್ತದೆ? ತಡೀಲಿ ತಡಿ ತಡೀಲಿ. ಇದು ಯಾವ ಬಿಲ್ ಬರ್ತದೆ? ಇದು ಏ ಬಿಲ್ ಅಂತಾರೆ ಇದಕ್ಕ?
ಇವ್ರ ಬಿಲ್ ಕೊಡೋದು ಇಂಥದ್ದು, ಇಂಥ ಬಿಲ್ ಕೊಡ್ತಾರೆ ಇವ್ರು.
ಇದು ಬಿಲ್ ಇಂತ ಈ ಬಿಲ್ ಅಂತಾರೆ ಇದಕ್ಕ. ಮತ್ತೆ ಹೆಂಗ್ ಹೋಯ್ತು ಬಿಲ್?
ಸರ್ ಇನ್ನೊಂದು, ಸರ್ ಇನ್ನೊಂದು
ಯಾರು ಮತ್ತೆ ಅದು ಯಾರ್ದ ಮತ್ತೆ?
ಅದು ಇದೇ ಊರದ ಅಂಗಡಿ, ಇದೇ ಊರ ಅಂಗಡಿ. ಇವ್ರು ಎಲ್ಲಾರು ಬಿಲ್ ಕೊಡೋದು ಇಂಥದ್ದು. ಇಲ್ಲಿ ಬಿಲ್ ಬುಕ್ ಇಲ್ಲೇ ಐತೆ ನೋಡಿ, ಬೇಕಾದ್ರೆ ಬಿಲ್ ಬುಕ್ ಅದಾವ ಈ ಅಂಗಡಿ. ಸುಮ್ಮನೆ ಅಲ್ಲ, ನಾ ಮಾತಾಡೋದ ಸ್ವಲ್ಪ, ಅಲ್ಲ ನಾ ಮಾತಾಡೋದ ಸ್ವಲ್ಪ
ತಲೆ ಸ್ವಲ್ಪ ನೋಡ್ ನೋಡ್ ನೋಡು
ಅಲ್ಲ
ಜೋರು.
ನೋಡ್ತಾ ತಳಕ ಸ್ವಲ್ಪ
ತಡಿ, ಮಾತಾಡ್ತ ತಡಿ, ಕೇಳ್ತದ.
ಈ ಬಿಲ್ ಬುಕ್ ಅದಾವಲ್ಲ, ಇಂಥ ಬಿಲ್ ಬುಕ್
ಆದ್ರೆ ಏನಿಲ್ಲ
ಇಲ್ಲಿ ಇವ್ರ ಅಂಗಡಿ ಬಿಲ್ ಬುಕ್ ನಮ್ಮ ಹೊಸಲಾಪುರದಲ್ಲಿ ರಸಗೊಬ್ಬರದು. ಹಾ,
ತಡೀಲಿ, ಇಲ್ಲ ಅಪ್ಪ.
ಹಿಂಗ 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 ನೋಡು.
ಹಾ, ಬಿಲ್ ಬುಕ್
ಈಗ ನೀವ್ ಏನ್ ಮಾಡಕೈತ್ರಿ ಅಂದ್ರ ಗೊಬ್ಬರ ಇಟ್ಟೆ ನಂದನ ಗೊಬ್ಬರ ಇಲ್ಲ.
ಹೌದಾ? ಯಾಕಪ್ಪ?
ರೈತರು ಎದಕ್ ಸಿಟ್ಟಿ ಬಂದಂದ್ರ ನಿನ್ನ ಗೋಡೌನ್ನಲ್ಲಿ ಗೊಬ್ಬರ
ಖಾಲಿ ಮಟ್ಟ ಕೊಟ್ಬಿಡು.
ಯಾಕೆ ಕೊಡಲ್ಲ?
ಐತಿ ಇಲ್ಲ ಅಂತ ಕಳಿಸ್ತೀಯಲ್ಲ, ನಮಗ ಬೇಕಾಗಿದ್ದಾಗ ನೀವ್ ಯಾಕೆ ಕೊಡಲ್ಲ?
ಈಗ ತಡಿ ತಡಿ, ಈಗ ಆತಲ್ಲ ಆತಲ್ಲ, ಈಗ ಅಣ್ಣ ದೈವ ಅದಲ್ಲ, ಈಗ ಒಬ್ಬತ್ತ ದೈವ ಇದ್ದ ಕೈ ಕಿಲಿ ಕೊಡ್ತೀನಿ ಇದ್ರಂದ್ರ ಅದು ಏನಂದ್ರೆ ಈಗ ತೀರ್ಮಾನ ತಗೊಂಡು
ಹಾ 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 ಹಾ
ಹಂಗಂತಾರ
ಈಗ
ತೋರ್ಸ್ಬಿಡು ಬರೀ
ಯಾರಾದ್ರಣ ಈಗ
ಗೋಡನ್
ಗೋಡೌನ್ ತೋರ್ಸ್ಬಿಡ್ಬೇಕು, ತೋರ್ಸ್ಬಿಡು, ನೋಡ್ಬಿಡ, ಅದೊಂದ್ಸಲ ಪ್ರತ್ಯಕ್ಷ ಆಗ್ಬೇಕಲ್ಲ,
ಇಲ್ಲ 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 ಅಲ್ಲ, ತಡಿ ತಡಿ, ಅಣ್ಣ ಮಾತಾಡ ಅನ್ನ ಅದನ್ನ ಈಗ ಕೊಬ್ಬತ್ತದನ್ನ ಹೌದಲ್ಲ, ಎಲ್ಲ ಇಡೀ ದೈವ ಕೊಬ್ಬತ್ತ.
ತೋರ್ಸ್ಬಿಡ. ಹಾ ತೋರ್ಸ್, ಆಯ್ತು.
ಆಯ್ತು, ನೀವು ತೋರ್ಸಿದ್ರಿ, ನಾನು ತೋರ್ಸಿದ್ರಿ.
ನಾ ದೈವದ ಬೆಲೆ
ಇನ್ನೊಂದು
ಒಂಬತ್ತು
ತೋರ್ಸ್.
ಏನಂತ, ನೀವೇನ್ ರೈತರಿಗೆ ಮಾರಾಟ ಮಾಡಿರಲ್ಲ ಇಲ್ಲಿವರೆಗೆ ಮಾಡಿರೋ.
ಇಂಥವೆಲ್ಲ ಬಿಲ್ ಏನ್ ಬಿಲ್ ಅಂತಾರ?
ಏ ಸ್ವಲ್ಪ ವೇಟ್ ಮಾಡಿ.
ನೀನು ಮಾತಾಡಕ ಸುಮ್ಮಪ್ಪ, ನಾವು ಮಾತಾಡೋದು ಸುಮ್ಮನೆ ಇರ್ಬೇಕು,
ಸ್ವಲ್ಪ ಮಾತಾಡಿ, ಸ್ವಲ್ಪ ಸ್ವಲ್ಪ ಮಾತಾಡಂತೆ.
ನಾವು ಮಾತಾಡೋದು ಸುಮ್ಮನೆ ಇರ್ಬೇಕು.
ಇಲ್ಲ,
ಪ್ರೂಫ್ ಬೇಕು.
ಇಲ್ಲಿ ಕೊಟ್ಟಿರ್ತೀವಿ ನಾವು, ಈಗ ಕೊಟ್ಟಿರ್ತೀವ, ಕೊಟ್ಟಾಗ ಇದು ಮಾಡಿದ್ರೆ ಅಂದ್ರೆ ಸ್ವಲ್ಪ ಏನ್ ನಾನು ಕೊಟ್ಟು ಬಿಡಪ್ಪ ಅಂದ್ರೆ ಅಂತರಿಗೆ ಅಷ್ಟೇ ಇದು ಮಾಡಿಲ್ಲ, ಕೊಟ್ರೆ ಕೊಟ್ಟು ಬಿಡ್ತೀವಿ.
ಅಲ್ಲ, ನೀವು ಒಂದು ವೇಳೆ ನೀವು ಸರ್ಕಾರ ಅಣ್ಣ ನಾ ಮಾತಾಡೋಣ, ವೇಟ್ ಮಾಡಿ.
ಆ ಕಂಡೀಷನ್ ಕೇಳಿದ್ರೆ ಈ ಬಿಲ್ ಕೊಡ್ತಾರಂತ. ಮಾತಾಡ.
ತಡಿ ತಡಿ.
ಈಗ ನೀವು ರೈತರಿಗೇನು ಮಾರಾಟ ಮಾಡಿರಲ್ಲ, ಈ ಕಾಮನ್ ಬಿಲ್ ಕೊಟ್ಟಿದ್ರಿ ನೀವು, ಸರ್ಕಾರದ GST bill ಅಲ್ಲಿದೆ.
ಇಲ್ಲಿ ಐತೆ.
ಒಂದ್ ಸೆಕೆಂಡ್, ಬಿಲ್ ಅಲ್ಲ, ನಾನು ವಾಪಸ್ ನಿನ್ ಗೊಬ್ಬರ ಸರಿ ಇಲ್ಲ ಅಂತ ವಾಪಸ್ ನಿನ್ನ ಅಂಗಡಿ ತಗೊಂಡ್ಬರ್ತೀನಿ, ತರ್ತೀನಿ, ನಾನೇ ತರ್ತೀನಿ.
ಬಂದ್ಬಿಡ್ತು.
ತಂದ್ರೆ ನೀನೇನ್ ಕೇಳ್ತೀಯ, ನನ್ನ ಅಂಗಡಿದಲ್ಲ ಅಂತ ಕೇಳ್ತೀನಿ ಮಾಲು ಅಂತೀಯ ಅನ್ನಲ್ಲ, ಹೌದಲ್ವಾ?
ಕರೆಕ್ಟ್ ಅದನ್ನು ಅಲ್ಲ, ಕರೆಕ್ಟ್ ಅದು. ಹ್ಮ್ ಹ್ಮ್
ನಿನ್ನ ಅಂಗಡಿ ಆದ್ರೆ ನನ್ನ ಹತ್ರ ನೀ ಕೊಟ್ಟಂತ ಬಿಲ್ ನನ್ನ ಹತ್ರ ಇರ್ಬೇಕು.
ಇರ್ಬೇಕಲ್ಲ, ನಾವು ಸ್ವಲ್ಪ ತಡ ಮಾಡಿದ್ರಿಗೆ ಕೊಟ್ಟು ಬಿಡ್ತೀವಿ.
ಹಾ ಸರಿ, ತಡ ಮಾಡಿರ್ಬೋದಿಲ್ಲ, ನಾ ಹೇಳ್ತೀನಿ ಅರ್ಥ ಆಯ್ತಾ? ನಿನ್ ಗೊಬ್ಬರ ಸರಿ ಇಲ್ಲ ಅಂತ ವಾಪಸ್ ನನ್ನ ಅಂಗಡಿ ಬಂದು ಕೊಡ್ತೀನಿ ನಾನು.
ಕರೆಕ್ಟ್ ಕರೆಕ್ಟ್.
ನನ್ನ ಅಂಗಡಿ ಅಲ್ಲ, ನನ್ನ ಅಂಗಡಿ ಮಾಲ್ ಅಲ್ಲ ಅಂತ ನೀನು ಹೇಳ್ತೀವಿ ವಾಪಸ್. ಹಾಗಾದ್ರೆ ನಿಂದಂತ ತೋರ್ಸ್ಬೇಕು, ನಾನು ಏನ್ ಬೇಕು ಪ್ರೂಫು?
ಇದು ಬೇಕು, ಇದು ಬೇಕು
GST ಬೇಕು ತಾನೆ?
ನೀನ್ ತಪ್ಪಲ್ಲ.
ಅಲ್ಲ, ಮಾತಾಡಕತ್ತೀನಿಲ್ಲ ನಾನು, ಒಬ್ಬರು ಮಾತಾಡಕ್ಕೆ ಹೇಳ್ತೀನಿ.
ಯಾರು ಮಾತಾಡ್ರಿ?
ಅದು ಅದು ಒಂದ್ ಸೈಡು, ಅದು ನಿಮ್ ಪ್ರಕಾರ ನಿಮ್ ತಪ್ಪು.
ನೀನ
ಇನ್ನೊಂದೇನಂದ್ರ, ನೀವು ಅಲಾಟ್ಮೆಂಟ್ ಅಂದ್ರೆ ಸರ್ಕಾರದಿಂದ ಗೊಬ್ಬರ ಎಷ್ಟು ತಗೊಂತೀರಿ ನೀವು, ಆ ಅಲಾಟ್ಮೆಂಟ್ ಅನ್ನು ಯಾರು ಎಷ್ಟು ಕೊಟ್ಟಿನಿ ಅಂತ ತೋರ್ಸಕ್ ನಿಮ್ಗೆ ಬೇಕು ಬಿಲ್.
ಇಲ್ಲಿ ಇಲ್ಲಿ ಮಿಷನ್ ಇರ್ತಾಳೆ, ಮಿಷನ್ಗೆ.
ಹಣ ಏನ ಗೊತ್ತು,
ಗೊತ್ತ ಹೇಳ.
ಕಾನೂನು ಗೊತ್ತು, ಸರ್ಕಾರದ ಏನ ತಗೊಂಬಂತ ಮಾಲು, ಆ ಮಾಲು ಯಾರೇ ಸಪ್ಲೈ ಮಾಡಿ ಅಂತ ಗೊತ್ತು ಬೇಕಾ ಬೇಡ ನಿಮ್ಗೆ? ಅವ್ರು ಏನಿಲ್ಲ ಹೆಂಗ್ ತಗೊಂತೀನಿ ನೀನು?
ಅಲ್ಲ,
ಅವ್ರ ಜೊತೆ GST bill ಅನ್ನ ಕೊಟ್ಟಿರಲ್ಲ ನೀನು.
ಅದ ಕೇಳಿದ್ರಲ್ಲ, ನಾವು ಇಲ್ಲಿ ಕೊಟ್ಟು
ನೀನು ರೈತರಿಗೆ ನೀನು ಅದು ನಿಮ್ ಪ್ರಕಾರ ನೀವು
ಈಗ ಆ ಪ್ರಕಾರ ಯಾರು ನಡೆಸಿಲ್ಲ.
ಯಾರು ಮಾಡುದು ಎಲ್ಲಿ ಎಲ್ಲಿ ನಡೆದಿಲ್ಲ.
ಅಲ್ಲ, ಸರ್ಕಾರ ಹೇಳುತ್ತೆ ನಡೆಸಲ್ಲ, ನಡೆಸ್ಬೇಕದು, ಮಾತ್ರ ಬೇಕು,
ಅಲ್ಲ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಲ್ಲ, ನಾವು
ಇಲ್ಲ ಅಂದ್ರೆ
ಯಾವ
ಇದ್ರ ಒಳಗೆ GST bill number ಇರುತ್ತೆ, ಹೌದಲ್ವಾ?
ಇಲ್ಲಿ ಇರ್ತಿಲ್ಲ, ಇಲ್ಲಿ ನಂಬರ್.
GST number ಇರುತ್ತೆ. ಈ GST ಗೆ ನಿಮ್ದು ದುಡ್ಡು ಕಟ್ಟಾಗುತ್ತೆ, ರೈತರದ್ದು ಕಟ್ಟಾಗುತ್ತೆ.
ಹೌದು, ಕರೆಕ್ಟ್.
ಟ್ಯಾಕ್ಸ್ ಅಂತ ಕರಿತೀವಿ ನಾವು GST ಅಂದ್ರೆ.
ಕರೆಕ್ಟ್ ಕರೆಕ್ಟ್.
ಆದ್ರೆ ನೀವು ಏನೇ ಟ್ಯಾಕ್ಸ್ ಕಟ್ ಮಾಡ್ಲಾರ್ದೆ ನಿಮ್ಮ ಅವರು ರೈತರಿಗೆ ಬರುವಂತ ಟ್ಯಾಕ್ಸ್ ನೀವು ತಿಂತಿದ್ದೀರಾ, ನೀವು ತಿಂತಿರ್ತಾನೆ.
ಇಲ್ಲಿ ಕೊಡ್ತವಣ್ಣ, ಕರೆಕ್ಟ್. ಇದ್ರಂದ್ರ ಹೇಳ್ತಲ್ಲ, ಕೊಟ್ರ ಕೊಟ್ಟು ಬಿಡ್ತು, ಇಲ್ಲ ಅಂದ್ರ ಯಾರ ಸ್ವಲ್ಪ ಕೊಟ್ಬಿಡಪ್ಪ ಕೊಟ್ಟು ಬಿಟ್ಟಿತ್ತು ಅಷ್ಟ ಮೇನ್.
ತಿಂತೀರ
ನೀವು ರೈತರಿಗೆ ಮೋಸ ಮಾಡೋದನ್ನೇ.
ಕೊಟ್ಟು ಕಳ್ಸ್ಬೇಕು ನೀವು, ಊರಾಗೆಲ್ಲ ಕೊಟ್ಟು
ನಾವು ತಡಿ ಅಂದ್ರೆ ಕೊಟ್ಟು ಬಿಡ್ತೀವಿ.
ಈಗ ಕಾಯಿ ತಿನ್ಬೇಕಣ.
ಕಳ್ಸ್ಬೇಕನ್ನ. ಅವೆಲ್ಲ ಬೇಡ. ಈ ಸದ್ಯಕ್ಕೆ ಏನೋ ಗೊಬ್ಬರ ಐತೆ ಇಲ್ಲ ಬೇಕು.
ನಾನು ಗೊಬ್ಬರ ಐತಲ್ಲ, ಅಲ್ಲ ಗೊಬ್ಬರ ಐತಲ್ಲ, ಗೊಬ್ಬರ ಕೇಳ್ಬೇಕಂತ ಹೇಳ್ತಾ ಇದ್ದೀರಲ್ಲ.
ನೋಡ್ಬಿಡ ಬರ್ರಿ, ಗೊಬ್ಬರ ಇರ್ಬೇಕಲ್ಲ. ಈಗ ರೈತರಿಗೆ ಅಂದ್ರ
ಅಲ್ಲ.
60 ಚೀಲದ ನಿಮ್ದು ತೋರ್ಸಿ.
ಹೌದೌದು.
ಇನ್ನ 60 ಚೀಲದ 120 ಚೀಲದ ಬಿಲ್ ತೆಗೀರಿ.
ತೆಗಿತೀವಿ.
ಈಗ ನಿಮ್ಮ ಮನಿಗ್ ಬೇಕಾಯ್ತಂದ್ರ ಗೋಡನೆ ಒಟ್ಟ ಒಟ್ಟು ಬಿಡ್ರಿ, ನಿಮ್ ಮನ್ಯಾಗ ಇಟ್ಕೊಂಡ್ಬಿಡ್ರಿ.
ಅಲ್ರಿ, ಅಲ್ಲಿ
ಏ ಹಂಗಲ್ರಿ, ಹೌದು, ನಿಮ್ ಮನಿಗ್ ಬೇಕಾಯ್ತು ಗೋಡನ್ಯಾಗ ಯಾಕೆ
ಇವತ್ತು ಎಷ್ಟೊತ್ತಿದ್ರು ಒಯ್ತೀನಿ. ಈಗ ಮಳೆ ಆಗೈತೆ ಒಯ್ತೀನಿ, ಮಳೆ ಆಗ್ಲಾರ್ದ ನಾನು ಹೆಂಗ್ ಒಯ್ಲಿ?
ಏ ಅಂಗಡಿ ಅಂದ್ಮೇಲೆ ರೈತರಿಗೆ ಇಟ್ಟಿರ್ತೀರಿ, ಮನಿಗೆ ಇಟ್ಕೊಂಡ್ ಅಂಗಡಿಯಾಗ ಒಟ್ಟು ಬಿಡ್ರಿ ಅದನ್ನ.
ಕೇಳಗಲ್ಲ. ಅಲ್ಲ, ನನ್ನ 38 ಬಕೆಟ್ ನಾನು ಮೆಕ್ಕೆಜೋಳ ಹಾಕಿಲ್ಲ, ನಾನು ಹೆಂಗ್ ಮಾಡ್ಲಿ? ನೀನ್ ಎಷ್ಟ್ ಹಾಕ್ತೀಯ?
200 ಚೀಲ ಐತಿ ನೋಡ್ರಿ.
ಯಾರ ಮನ್ಯಾಗ?
ಬರ್ರಿ ಹೋಗ್ಬರ್ರಿ.
ನಿನಗೆ.